ನಮಸ್ಕಾರಮ್ಮ.
ನಮಸ್ಕಾರ ಮೇಡಮ್, ಚೆನ್ನಾಗಿದ್ದೀರಾ?
ಹಾಂ, ನಾನು ಚೆನ್ನಾಗಿದ್ದೀನಿ, ನೀವು?
ನಾವು ಚೆನ್ನಾಗಿದ್ದೀವಿ ಮೇಡಮ್.
ಹೇಳಿ, ಏನೇನು ಸಮಸ್ಯೆ ಇತ್ತು ನಿಮಗೆ?
ನಮಗೆ ಇವಾಗ ಒಂದು 2 ವರ್ಷದ ಹಿಂದೆ ನನಗೆ ಆರೋಗ್ಯದಲ್ಲಿ ಚೆನ್ನಾಗಿರಲಿಲ್ಲ.
ಹ್ಞೂ
ತುಂಬ ಹಾಸ್ಪಿಟ್ಲ್ಗಳೆಲ್ಲ ಸುತ್ತಾಡಿದ್ವಿ.
ಹ್ಞೂ
ಸರಿಯಾಗಿ ಮನೆಯಲ್ಲಿ ಇರೋಕ್ಕಾಗ್ತಿದ್ದಿಲ್ಲ.
ಹ್ಞೂ
ಸುಮ್ಮನೆ ಎಲ್ಲಿ ಬೇಕಲ್ಲಿ ಅಡ್ಡಾಡಬೇಕು ಅಂತ ಅನಿಸ್ತಾ ಇತ್ತು. ಸರಿಯಾಗಿ ನಿದ್ದೆ ಬರ್ತಾ ಇದ್ದಿಲ್ಲ. ಏನೇನೋ ಟೆನ್ಷನ್ಗಳು ಸ್ಟಾರ್ಟ್ ಆಗ್ತಾಯಿದ್ವು.
ಹ್ಞೂ ಹ್ಞೂ
ಆಸ್ಪತ್ರೆಯಲ್ಲಿ ತೋರಿಸಿದ್ರೆ ಡಾಕ್ಟ್ರುಗಳು ಏನಂತಿದ್ರು, ನಿನಗೇನಾಗಿಲ್ಲಮ್ಮ, ಆರೋಗ್ಯದಲ್ಲಿ ಚೆನ್ನಾಗಿದೆಯಾ ಅಂತಲೇ ಹೇಳ್ತಾಯಿದ್ರು.
ಹ್ಞೂ
ಆಮೇಲೆ ಏನಾನ ಸುಮ್ಮನೆ ಮಾನಸಿಕವಾಗಿ ಏನೇನೋ ಎದುರಿಗೆ ಬಂದಂಗೆ ಆಗೋದು, ಕನಸುಗಳು ಬಿದ್ದಂಗೆ ಆಗೋದು, ಎಲ್ಲಿಗೆ ಹೋಗಿದ್ದೀನಿ ಅಂತ ಆ ಥರ ಎಲ್ಲ ಅನ್ನಿಸ್ತಾ ಇತ್ತು.
ಹ್ಞೂ ಆ ಥರ ಎಲ್ಲ ಅನ್ನಿಸ್ತಿತ್ತು ನಿಮಗೆ.
ಹ್ಞೂ, ಹಾಂ, ಅನ್ನಿಸ್ತಾ ಇತ್ತು.
ಬಟ್ ಆದ್ರೂ ಕೂಡ ನಿಮ್ಮ ಹಾಸ್ಪಿಟ್ಲಿಗೆ ಹೋದರೆ ಇದ್ರ ಬಗ್ಗೆ ಹೇಳಿದ್ರೆ ಏನೋ ಮಾನಸಿಕ ಅಂತಿದ್ರಾ ಅಥವಾ?
ಹಾಂ, ಅವ್ರು ಮಾನಸಿಕ, ನೀನೇನು ಸುಮ್ಮನೆ ಬೇರೆ ಥರ ಚಿಂತೆ ಮಾಡ್ತಾ ಇದೀಯಮ್ಮ ಅಂತ ಹೇಳ್ತಾಯಿದ್ರು.
ಹ್ಞೂ
ನಾನು ಬೇರೆ ಕಡೆ ಎಲ್ಲ ಹಾಸ್ಪಿಟ್ಲಲ್ಲೆಲ್ಲ ತೋರಿಸಿದ್ದೀನಿ.
ಹ್ಞೂ
ತೋರಿಸಿ ನಾವು ತುಂಬ ದುಡ್ಡು ಖರ್ಚು ಮಾಡಿದ್ದೀವಿ.
ಹ್ಞೂ
ಹಂಗಾಗಿ ಈ ಪ್ರಾಬ್ಲಮ್ ಇವಾಗ ಸ್ವಲ್ಪ ಸ್ವಲ್ಪ ಸಾಲ್ವ್ ಆಗಿದೆ.
ಹ್ಞೂ ಇವಾಗ ಇಲ್ಲಿ ಟ್ರೀಟ್ಮೆಂಟ್ ತಗೊಂಡಿದ್ದಾದಮೇಲೆ ನಿಮಗೆ ಏನು ಹಳೇದೆಲ್ಲ ಪ್ರಾಬ್ಲಮ್ ಇತ್ತು ಅದೆಲ್ಲ ನಿವಾರಣೆ ಆಗ್ತಿದೆಯಾ ಅಥವಾ ಆಗಿದೆಯಾ?
ಹಾಂ ಹಾಂ ಹಾಂ, ಸ್ವಲ್ಪ ಸ್ವಲ್ಪ ಆಗ್ತಾ ಬಂದಿದೆ.
ಹ್ಞೂ
ಹಂಗಾಗಿ ಇವಾಗ ಪರವಾಗಿಲ್ಲ ಇವಾಗ.
ಈಗ ಪರವಾಗಿಲ್ಲ.
ಹಾಂ, ಪರವಾಗಿಲ್ಲ.
ಅದೇ ನಾನು ಏನು ಹೇಳಿದ್ದೀನಿ ಅದನ್ನು ಕಂಟಿನ್ಯೂಸ್ ಆಗಿ ನೀವು ಫಾಲೋ ಮಾಡಬೇಕು ಅದನ್ನು. ಏಕೆ ಅಂದರೆ ಕೆಲವೊಂದೊಂದು ಪ್ರಾಬ್ಲಮ್ಗಳು ಪರ್ಸ್ನಲ್ಲು, ಕೆಲವೊಂದು ಇದು ವೀಡಿಯೋದಲ್ಲಿ ಹೇಳೋಕ್ಕಾಗಲ್ಲ, ನಿಮ್ಮ ನಿಮ್ಮ ಪರ್ಸ್ನಲ್ಲು ಕೆಲವೊಂದು ಇರುತ್ತಲ್ವ ಪ್ರಾಬ್ಲಮ್ಮು, ಅದಕ್ಕೆ ನಾನು ಸೊಲ್ಯೂಷನ್ ಕೊಟ್ಟಿರ್ತೀನಿ.
ಹಾಂ. ಹ್ಞೂ ಹ್ಞೂ.
ಆ ರೆಮಿಡಿ ಅಥವಾ ಥೆರಪಿಗಳಾಗಿರ್ಬೋದು, ನಾನು ಕೆಲವೊಂದು ಜಪ ಮಾಡೋದಕ್ಕಲ್ಲಿ ಏನಾದರೂ ಒಂದು ಹೇಳಿರ್ತೀನಿ, ಅದನ್ನು ನೀಟಾಗಿ ನೀವು ಫಾಲೋ ಮಾಡಿದಷ್ಟು ಕೂಡ ಏನು ನಿಮ್ಮಲ್ಲಿ ಪ್ರಾಬ್ಲಮ್ಮು ಆಗಿತ್ತಲ್ವಾ, ಈಗ ಏನೋ ಯಾರೋ ಸ್ವೀಟ್ ಕೊಟ್ಟರು, ಸ್ವೀಟ್ ತಿಂದಿದ್ದಾದಮೇಲೆ ಶುರುವಾಯಿತು ಅಂತ ಹೇಳಿದ್ರಲ್ಲ ನೀವು ಅರ್ಧ ಗಂಟೆ ಆದಮೇಲೆ, ಹಂಗೆ ಅದೇನೋ ಒಂದು ಪ್ರಾಬ್ಲಮ್ ಇರುತ್ತಲ್ಲ, ಆ ಪ್ರಾಬ್ಲಮ್ ನಿವಾರಣೆ ಆಗೋದಕ್ಕೆ ಕೆಲವೊಂದು ಹೇಳಿರ್ತೀನಿ, ಅದನ್ನು ನೀವು ನೀಟಾಗಿ ಫಾಲೋ ಮಾಡಬೇಕು.
ಓಕೆ. ಹ್ಞೂ ಹ್ಞೂ ಹ್ಞೂ. ಹಾಂ, ಅದೇ ಅದೇ. ಹ್ಞೂ ಹ್ಞೂ
ಈಗಾಗಲೇ 0.75% ನಿವಾರಣೆ ಆಗಿದೆ ಅಲ್ವಾ, ಇನ್ನೊಂದು ಹಾಂ, ಈಗ 0.25% ಇದೆ.
ಹ್ಞೂ. ಕಡಿಮೆ ಆಗಿದೆ, ಕಡಿಮೆ ಆಗಿದೆ. ಹ್ಞೂ.
ಮನೆಯಲ್ಲೆಲ್ಲ ವಾತಾವರಣ ಚೆನ್ನಾಗಿದೆಯಾ?
ಮನೆಯಲ್ಲಿನೂ ಸ್ವಲ್ಪ ಪ್ರಾಬ್ಲಮ್ ಮೇಲೆ ಪ್ರಾಬ್ಲಮ್ ಬರ್ತಾ ಇದೆ.
ಹ್ಞೂ
ಏನೇ ದುಡ್ದಿದ್ದು ದುಡ್ಡು ಕೈಯಲ್ಲಿ ನಿಲ್ತಾ ಇಲ್ಲ.
ಹ್ಞೂ
ಅದಕ್ಕೆಲ್ಲ ಏನು ಮಾಡಬೇಕು?
ಹಾಂ, ಅದೇ ಅದೆಲ್ಲ ನಾನು ಹೇಳ್ಕೊಟ್ಟಿದ್ದೀನಲ್ಲ ನಿಮಗೆ ಸೀಕ್ರೆಟಾಗಿ, ಅದನ್ನು ನೀವು ನೀಟಾಗಿ ಫಾಲೋ ಮಾಡಿ.
ಹ್ಞೂ ಹ್ಞೂ
ಸುಮಾರು 6 ತಿಂಗಳು ಒಂದು ವರ್ಷದವರೆಗೂ ನೀಟಾಗಿ ಫಾಲೋ ಮಾಡ್ತಿದ್ರೆ ಅದು ಬ್ಯಾಲೆನ್ಸ್ ಆಗುತ್ತೆ.
ಹ್ಞೂ ಹ್ಞೂ.
ಹಾಗೆ ಅದಾದಮೇಲೆ ಚೆನ್ನಾಗಿರುತ್ತೆ.
ಓಕೆ
ಸರಿ, thank you.
okay madam.